ಕಾಲ ಶಾಂತ ರೀತಿಯಿಂದ ಇರಬೇಕು. ಯಾಕಂದ್ರೆ ಬೆಳಿಗ್ಗೆ ಎಂಟು ಗಂಟೆಕನ ಹಿರಿಯ ಕಲಾವಿದರು ಬಂದಾರ. ಒಂದೇನ್ ಖುಷಿ ಅಂದ್ರ, ಈಗ ಯಾರ ಇಲ್ಲಿ ಮಾಸ್ತರ್ಗಳಾಗಿರ್ರಿ, ಸರ್ಕಾರಿ ನೌಕರಿದವ್ರು ಬಂದಿದ್ರಂದ್ರ,
ನಿಮ್ ಫೋಟೋ ಹೊಡ್ಕೋಬೇಕಂತಾರೆ ಎಲ್ಲಾರು.
ಯಾರ ನೌಕರಿದಾರ ಇಲ್ಲಿ ಇಷ್ಟು ವಯಸ್ಸದವ್ರು ಬಂದಿದ್ರಂದ್ರ ಒಂದು ನಿಮಿಷ ನಿಂದಿರ್ತಿದ್ದಿಲ್ಲ, ಇಷ್ಟು ಶಾಂತ ಕುಂದಿರ್ತಿದ್ದಿಲ್ಲ.
ಎರಡ ಮಾತು ಹೇಳ್ರಿ. ಅಲ್ಲ, ಅದೇನು ಅನುಭವ ರೀ, ಸುಮ್ಮನೆ ತಮ್ಮ ಅಭಿಮತ.
ನಾವೆಲ್ಲ ಶುಗರ್ ಪೇಷಂಟ್ ಅದೀವ್ರಿ, ನಾವು ಬಿ ಪಿ ಪೇಷಂಟ್ ಅದೀವಿ ಅಂತ ಓಡ್ ಹೋಗ್ಬಿಡ್ತಿದ್ರು ಅವರು. ಇಷ್ಟು ಹಿರಿಯ ಕಲಾವಿದರು ಎಂಟು ಗಂಟೆಗೆ ಬಂದ್ರು ಇನ್ನೂ ಗಟ್ಟಿಯಾಗಿ ಕುಂದಿರ್ತೀರ ಅಂದ್ರೆ ಮೊದಲು ನಿಮಗೆ ಚಪ್ಪಾಳೆ ಹಾಕ್ಬೇಕು ನಾವು.
ಈಗ ನಾವು ಮುಂದೆ ಏನು ಮಾಡ್ಬೇಕು ಅನ್ನೋದು ಹಾಡು ಹಾಡಿ ಸಾಕಾಗೈತಿ. ಮುಂದೆ ಏನು ಮಾಡ್ಬೇಕು ಅದನ್ನ ಮಾಡ್ರಿ.
ಯಾಕಂದ್ರೆ ಇದು ಜವಾರಿ ಊಟ ಮಾಡಿದಂತಹ ಮನುಷ್ಯರು ಇರುವಂತವ್ರು ಮಾತ್ರ ಇಲ್ಲಿ ಇರಕ್ ಸಾಧ್ಯ. ಅದಕ್ಕೆ ನೀವೆಲ್ಲ ಜವಾರಿ ಅದೀರಿ, ನಿಮ್ಮಿಂದ ನಾವಿನ್ನೂ ಕಲಿಬೇಕಾಗಿದ್ದು ತಿಳಿಬೇಕಾಗಿದ್ದು ಬಹಳದ. ಈಗ ಈಗ ಎರಡು ನಿಮಿಷ ಇನ್ನೊಬ್ರು ಇವ್ರು ಅಜ್ಜಾರ ಮಾತಾಡಿದ ಮೇಲೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮೊದಲು ಮಾತಾಡು ನೀನು. ಈಗ ನಾಳೆ ಅದನ್ನ ಏನು ಸಂಘಟನೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು ಅನ್ನೋದನ್ನ ಒಂದ್ ಐದು ನಿಮಿಷ, ಬಾಳ್ ಬೇಡ, ಐದು ನಿಮಿಷ ಹಿರಿಯರು ನೀವು ಹೆಂಗ್ ಹೇಳ್ತೀರಿ, ಕಿರಿಯರು ಅವ್ರನ್ನ ಕರ್ಕೊಂಡು ನಾವು ಅಷ್ಟು ಕೂಡಿ ಮಾಡೋಣ ಅಂತ ಹೇಳ್ತಾ ಈಗ ನಮ್ಮ ಜೊತೆಗೆ ಆ, ಹಿರಿಯ ಕಲಾವಿದರು ಮಾತಾಡ್ತಿದ್ದಾರೆ. ಅವರೇ ಹೆಸರು ಹೇಳಿ.
ಶಿವಾಯ. ಎಲ್ಲ ಶರಣ ಶರಣರಿಗೂ ನನ್ನ ದೀರ್ಘ ನಮಸ್ಕಾರಗಳು. ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಸದ್ಗುರು ಚಿಕ್ಕಪ್ಪನವರ ಸ್ಮರಣೆಯಲ್ಲಿ ನೆನೆಸಿಕೊಂಡು ನನಗೆ ಮಾತಾಡೋಕ್ಕೆ ಬರೋಂಗಿಲ್ಲ, ಆದರೂ ಎರಡು ಮಾತು ಮಾತಾಡ್ಬೇಕಂತ ಅಭಿಪ್ರಾಯದಿಂದ ಮಾತಾಡಬೇಕಾಗೈತೆ. ನನ್ನ ಹೆಸರು ರಂಗಪ್ಪ ಬಾಲಪ್ಪ ಹಲ್ಕುರ್ಕಿ, ಸಾಕಿನ್ ಎಳ್ಳಿಗುತ್ತಿ, ತಾಲೂಕು ಬೀಳಗಿ, ಜಿಲ್ಲಾ ಬಾಗಲಕೋಟೆ. ನಾನೊಬ್ಬ ಜಾನಪದ ಕಲಾವಿದ. ಅನುಭಾವದಡಿಗೆಯ ಮಾಡಿ ಅನುಭಾವದಡಿಗೆಯ ಮಾಡಿ ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ ಈ ಕಾರ್ಯವನ್ನು ನೆರವೇರಿಸಿಕೊಂಡು ಹೋಗುವಂಥ ಈ ಅನುಭಾವಿಕರು ಇವರು, ನೀವು, ನಾವು ಎಲ್ಲರೂ ಕೂಡಿ ಅದಕ್ಕೆ ಅರ್ಹರು ಯಾರು ಅವ್ರನ್ನ ಅವ್ರು ಆಯ್ಕೆ ಮಾಡ್ತಾರೆ. ಅಂಥ ಒಂದು ಕಾರ್ಯಕ್ಕೆ ನಮ್ಮ ಜಿಲ್ಲಾ ಕಲಾವಿದರಿಗೆ ಪಗಾರ ಬಂದವರು ಪಗಾರ ಬರಲಾರ್ದವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಪಗಾರ ಬರದೇ ಇದ್ದವರು ಅವ್ರಿಗೆ ಯಾರು ಇಲ್ಲಿ ಅನುಕೂಲ ಮಾಡಿಕೊಡ್ತಾರೆ ಅವರು ಇಂಥವ್ರಿಗೆ ಬಂದು ಭೇಟಿಯಾಗಿ ಅವರಿಗೆ ತಮ್ಮ ಸಹಾಯವನ್ನು ಮಾಡಿಕೊಂಡು ಕಾರ್ಯವನ್ನು ನೆರವೇರಿಸಿಕೊಂಡು ಪಗಾರ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಅಂಥ ಒಂದು ಕಾರ್ಯವನ್ನು ಈ ಕಾರ್ಯದರ್ಶಿಗಳು ಮಾಡ್ತಾರೆ. ಆಯ್ತು. ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಅವ್ರು ಏನು ಮುಂದೆ ಹೆಜ್ಜೆ ಇಟ್ಟು ನಮ್ಮ ಕಲಾವಿದರಿಗೆ ಒಂದು ಬೆಂಬಲ ಕೊಟ್ಟು ಒಕ್ಕಟ್ಟಾಗಿ ನೀವು ಒಕ್ಕಟ್ಟಾಗಿ ಒಂದೇ ತಾಯಿ ಮಕ್ಕಳಾಗಿ ಹೇಳ್ಯಾರಲ್ಲ, ಒಂದೇ ತಾಯಿ ಮಕ್ಕಳಾಗಿ ಬರ್ರಿಯಪ್ಪ ಅಂತ ಹೇಳ್ಯಾರ. ನಾವು ಕಲಾವಿದರು ಯಾವುದೇ ಜಾತಿಯವ್ರು ಇರ್ಬೋದು, ಯಾವುದೇ ಕಲಾವಿದರು ಇರ್ಬೋದು, ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳಾಗಿ ಅವ್ರು ಏನು ಮುಂದೆ ನಮ್ಮನ್ನು ಗುರಿ ಹೂಡಿ ಬರ್ರಿಪ್ಪ ನಮ್ಮ ಹಿಂಬಲ ನಿಮ್ಮ ಬಂತು ಒಕ್ಕಟ್ಟಾಗಿ ಬರ್ರಿ ಅಂತಾರೆ. ನಾವು ಅವ್ರ ಜೊತೆ ಹೋಗಿ ಅವ್ರ ಕಾರ್ಯಕ್ಕೆ ಬೆಂಬಲ ನಿಂದರು. ಅದಕ್ಕೆ ನಮ್ಮ ಕಾರ್ಯ ಯಶಸ್ಸು ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಅದಕ್ಕೆ ಸದ್ಗುರುನಾಥ್ ನಮ್ಮ ನಿಮ್ಮೆಲ್ಲರಿಗೆ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಮಾತಾಡಕ್ಕೆ ಬರಂಗಿಲ್ಲ.